ನಾವು ಆರಿಸಿದಂತ ಸರ್ಕಾರ ಬಡವರ ಪರವಾಗಿಲ್ಲ. ಇವತ್ತು ಯಾವುದೇ ಒಂದು ಭೂಮಿಯ ನಿವೇಶನದ ಹಕ್ಕು ಪಡೆದನೆ ವಂಚನೆ ಮಾಡ್ತಾ ಇದ್ದಾರೆ ಬಂಧುಗಳೇ.
ಭೂಮಿ ಮತ್ತು ಸೂರು, ಮೊದಲನೇ ಸೂರು ಮನೆ, ಇಂಥದನ್ನ ಕೊಡೋ ಹಕ್ಕು ನಿಮಗೆ ಇದೆ. ಭೂಮಾಲೀಕರು ಒತ್ತುವರಿ ಮಾಡಿರ್ತಕ್ಕಂಥ ಭೂಮಿಯನ್ನು ನೀವು ನಿಮ್ಮ ವಶಕ್ಕೆ ತಗೊಂಡು ನೀವು ಭೂಮಿ ಕೊಡ್ಬೋದು, ನೀವು ಕೊಡಿ ಅಂತ ಕೇಳಲಿಕ್ಕೆ ಇಷ್ಟಪಡ್ತೀನಿ.
ನಿವೇಶನ ರಹಿತರ ವಿರುದ್ಧವಾದ ಕಾನೂನನ್ನ ನೀವು ಜಾರಿಗೊಳಿಸಿದ್ದೆ ಆದ್ರೆ ಬಹುಶಃ ನಿಮ್ಮ ಸ್ಥಾನವೂ ಕೂಡ ಕಳೆದೋಗ್ತದೆ ಅಂತ ನೀವು ಯಾರು ಕೂಡ ಮರಿಬೇಡಿ ಅಂತ ನಾನು ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ.
Eedina.com ನಮ್ಮ ಕರ್ನಾಟಕ ನಡೆದ 50 ಹೆಜ್ಜೆ ಮುಂದಿನ ದಿಕ್ಕು ಎಂಬ ವಿಶೇಷ ಸಂಚಿಕೆಯನ್ನು ಹೊರತಂದಿದೆ. ಈ ವಿಶೇಷ ಸಂಚಿಕೆಯನ್ನು ಖರೀದಿಸೋಕೆ ಈ ಕೆಳಗೆ ಕಾಣಿಸ್ತಾ ಇರೋ ನಂಬರನ್ನ ಸಂಪರ್ಕಿಸಿ.
ಈಗ ನೀವು ನಮ್ಮ ಜಿಲ್ಲಾಧಿಕಾರಿಗಳು, ನಿಮಗೆ ಕೊಡಗು ಜಿಲ್ಲೆಯಲ್ಲಿ ಈಗಾಗಲೇ 4744 ಲೈನ್ ಮನೆಗಳಲ್ಲಿ, ಕುಟುಂಬಗಳು ಲೈನ್ ಮನೆಗಳಲ್ಲಿ ಜೀತದಾಳುಗಳಾಗಿದ್ದಾರೆ ಅಂತ ನಿಮ್ಮ ಸರ್ಕಾರನೇ ವರದಿ ಕೊಟ್ಟಿದೆ, ಅದು ನಿಮ್ಮ ಹತ್ರಲೂ ಇದೆ. ಮತ್ತು ಸುಮಾರು 30,000ಕ್ಕೂ ಹೆಚ್ಚು ಜನ ನಿವೇಶನ ರೈತರು ಬಡವರು ಇಲ್ಲಿದ್ದಾರೆ ಅನ್ನೋದೊಂದು ವರದಿ ಇದೆ. ಇಷ್ಟೆಲ್ಲ ಇರುವಾಗಲೂ ನಿಮಗೆ ಅಧಿಕಾರ ಇದೆ. ಇಲ್ಲಿ ಸರ್ಕಾರಿ ಪೈಸಾರಿ ಜಾಗ ಎಲ್ಲೆಲ್ಲಿದೆ ಅದನ್ನೆಲ್ಲ ನಿಮ್ಮ ವಶಕ್ಕೆ ತಗೊಂಡು ಉಳ್ಳವರು ಏನು ಭೂಮಿಯನ್ನು ಸಾವಿರಾರು ಎಕರೆ ಇರ್ತಕ್ಕಂಥವ್ರು ಮತ್ತೆ ಒತ್ತುವರಿ 25-30 ಎಕರೆ ಒತ್ತುವರಿ ಮಾಡಿರ್ತಕ್ಕಂಥ ತೆರವುಗೊಳಿಸಿ ಯಾರಿಗೆ ಫಸ್ಟ್ ಪ್ರಿಫರೆನ್ಸ್ ಭೂಮಿ ಸೂರು, ಭೂಮಿ ಮತ್ತು ಸೂರು, ಮೊದಲನೇ ಸೂರು ಮನೆ, ಇಂಥದನ್ನ ಕೊಡೋ ಹಕ್ಕು ನಿಮಗೆ ಇದೆ. ನೀವು ಕಂದಾಯ ಮಂತ್ರಿಗಳನ್ನ ಇನ್ನೊಬ್ಬರನ್ನ ಕೇಳೋ ಒಂದು ಇದಿಲ್ಲ, ನಿಮಗೆ ಆ ಪವರ್ ಇದೆ. ಅದರಿಂದ ತಕ್ಷಣ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಸರ್ಕಾರಿ ಪೈಸಾರಿಯನ್ನ ಭೂಮಾಲೀಕರು ಒತ್ತುವರಿ ಮಾಡಿರ್ತಕ್ಕಂಥ ಭೂಮಿಯನ್ನ ನೀವು ನಿಮ್ಮ ವಶಕ್ಕೆ ತಗೊಂಡು ನೀವು ಭೂಮಿ ಕೊಡ್ಬೋದು, ನೀವು ಕೊಡಿ ಅಂತ ಕೇಳಲಿಕ್ಕೆ ಇಷ್ಟಪಡ್ತೀನಿ.
ನಾವು ಇವತ್ತು ಕೊಡಗಿನಲ್ಲಿ ಒಂದು ಐತಿಹಾಸಿಕ ಬೃಹತ್ ರ್ಯಾಲಿ ಮಾಡೋದ್ರ ಮುಖಾಂತರ ಏನು ಬಡವರ ವಿರೋಧಿ ನೀತಿಯನ್ನ ಇಲ್ಲಿಯ ಸರ್ಕಾರ, ನಾವು ಆರಿಸಿದಂತ ಸರ್ಕಾರ ಬಡವರ ಪರವಾಗಿಲ್ಲ, ಅವರು ಇಲ್ಲಿ ಉಳ್ಳವರ ಪರವಾಗಿದ್ದಾರೆ ಎನ್ನುವ ನೀತಿಯನ್ನ ಅವರು ಭೂಮಿಯನ್ನ ಭೂಮಾಲೀಕರಿಗೆ, ಉಳ್ಳವರಿಗೆ ಮತ್ತಷ್ಟು ಭೂಮಿಯನ್ನ ಕೊಟ್ಟು ಬಡವರಿಗೆ, ಸೂರಿಲ್ಲದಂತ ಬಡವರಿಗೆ, ತುಂಡು ಭೂಮಿ ಇಲ್ಲದಂತ ಬಡವರಿಗೆ ಇವತ್ತು ಯಾವುದೇ ಒಂದು ಭೂಮಿಯ ನಿವೇಶನದ ಹಕ್ಕು ಪಡೆದನೆ ವಂಚನೆ ಮಾಡ್ತಾ ಇದ್ದಾರೆ ಬಂಧುಗಳೇ. ಈ ವಂಚನೆಯ ವಿರುದ್ಧ ನಾವು ಸಮಾನ ಮನಸ್ಕ ಎಲ್ಲ ಹೋರಾಟದ ಬಂಧುಗಳು ನಾವಿಲ್ಲಿ ಭಾಗವಹಿಸಿದೀವಿ. ಈ ಹೋರಾಟದಲ್ಲಿ ನಾವೆಲ್ಲರೂ ಸಮಾನರೇ, ಇಲ್ಲಿ ಯಾರು ಹೆಚ್ಚು ಯಾರು ಕಡಿಮೆ ಅನ್ನೋ ಪ್ರಶ್ನೆ ಬೇಡ. ನಾವೆಲ್ಲರೂ ಒಂದೇ ಧ್ವನಿಯಲ್ಲಿ ಭೂಹೀನ ಬಡವರಿಗೆ ಭೂಮಿ ಕೊಡಿ, ನಿವೇಶನ ರಹಿತರಿಗೆ ನಿವೇಶನ ಕೊಡಿ, ಏನು ಭೂಮಾಲೀಕರ ಉಳ್ಳವರ ಪರವಾಗಿ ತಂದಿರ್ತಕ್ಕಂತ ಭೂಗುತ್ತಿಗೆ ಕಾಯ್ದೆಯನ್ನ ಕಿತ್ತೆಸೆಯಿರಿ ಅಂತ ಹೇಳಿ ನಾವೆಲ್ಲರೂ ಟೊಂಕ ಕಟ್ಟಿ ನಿಂತು ಹೋರಾಟ ಮಾಡಬೇಕಾಗಿದೆ ಬಂಧುಗಳೇ. ಅದರಿಂದ ಇವತ್ತು ನಾವು ನಮ್ಮ ಇಬ್ಬರು ಶಾಸಕರನ್ನ ಮತ್ತು ಈ ಕಾಂಗ್ರೆಸ್ ಸರ್ಕಾರನ ನಾವು ಕೇಳಬೇಕಾಗಿದೆ, ನೀವು ಯಾರ ಪರ ಅಂತ ನಾವು ಕೇಳಬೇಕಾಗಿದೆ. ನೀವು ಭೂಮಾಲೀಕರ ಪರನ ಅಥವಾ ಬಡವರ ಪರನ ಅಂತ ನಾವು ಕೇಳಬೇಕಾಗಿದೆ ಬಂಧುಗಳೇ. ಆ ಒಂದು ಹಿನ್ನೆಲೆಯಲ್ಲಿ ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಹೋರಾಟಗಾರ ಬಂಧುಗಳು ಮತ್ತು ಬಡವರು, ನಾವು ಯಾವುದೇ ಭಯ ಭೀತಿ ಪಡದೇನೆ ನಮ್ಮ ಹಕ್ಕುಗಳನ್ನ ನಾವು ಕೇಳಬೇಕಾಗಿದೆ ಬಂಧುಗಳೇ. ಅದರಿಂದ ನೀವೆಲ್ಲರೂ ಶಿಸ್ತಿನಿಂದ ಈ ಹೋರಾಟದಲ್ಲಿ ಭಾಗವಹಿಸಿ ಈ ಹೋರಾಟವನ್ನ ಯಶಸ್ವಿಗೊಳಿಸಬೇಕು. ನಮ್ಮ ಕೂಗು ಸರ್ಕಾರಕ್ಕೆ ಮುಟ್ಟುವಂತೆ ನಾವು ಹೋರಾಡಬೇಕು. ನಮ್ಮ ಉದ್ದೇಶ ಈ ಭೂಗುತ್ತಿಗೆಯನ್ನ ವಾಪಸ್ ತಗೊಂಡು ಭೂಮಾಲೀಕರು ಅಕ್ರಮವಾಗಿ ಏನು ಇಟ್ಕೊಂಡಿರ್ತಕ್ಕಂಥ ನೂರಾರು ಎಕರೆ ಭೂಮಿಯನ್ನ ವಾಪಸ್ ತಗೊಂಡು ಬಡವರಿಗೆ ಹಂಚಬೇಕು ಅಂತ ಒಂದೇ ಉದ್ದೇಶ ಬಂಧುಗಳೇ, ಇನ್ಯಾವುದೇ ಉದ್ದೇಶ ಅಲ್ಲ.
ಈ ಹಿಂದೆ ಬಿಜೆಪಿ ಸರ್ಕಾರ ಇತ್ತು. ಬಿಜೆಪಿ ಸರ್ಕಾರ ಇದ್ದಾಗ ಆರ್ ಅಶೋಕ್ ಅವರು ಕಂದಾಯ ಸಚಿವರಾಗಿದ್ದರು. ಅವರು ಕರ್ನಾಟಕ ಕಂದಾಯ ಕಾಯ್ದೆಗೆ ಒಂದು ತಿದ್ದುಪಡಿ ತರೋದ್ರ ಮೂಲಕ ಒಂದು ನೋಟಿಫಿಕೇಶನ್ ಮಾಡುತ್ತಾರೆ. ಏನಂತ ಹೇಳಿದ್ರೆ, ಎಲ್ಲೆಲ್ಲಿ ಪ್ಲಾಂಟೇಶನ್ ಬೆಳೆಗಳಿವೆ, ಯಾರ್ಯಾರು ಭೂ ಮಾಲೀಕರು, ಕಾರ್ಪೊರೇಟ್ ಕಂಪನಿಗಳು ಅಂತಹ ಭೂಮಿಯಲ್ಲಿ ಏನು ಕೃಷಿ ಮಾಡಿದ್ದಾರೆ, ಅದು ಕಾಫಿ ಇರ್ಬೋದು ಅಥವಾ ಅದು ಟೀ ಇರ್ಬೋದು, ರಬ್ಬರ್ ಇರ್ಬೋದು ಅಥವಾ ಇತರ ಪ್ಲಾಂಟೇಶನ್ ಬೆಳೆಗಳೇನಿವೆ, ಅಂತಹ ಭೂಮಿಯನ್ನ ಕೃಷಿ ಮಾಡಿದವರಿಗೆ 25 ಎಕರೆ ಮೀರದಂತೆ 30 ವರ್ಷದ ಕಾಲ ಸದರಿ ಭೂಮಿಯನ್ನ ಅವರಿಗೆ ಗುತ್ತಿಗೆ ಕೊಡೋದು ಅಂತೇಳಿ ಆ ಪ್ರಸ್ತಾವನೆ ಇತ್ತು. ಏನು ನಮ್ಮೆಲ್ಲರ ದಲಿತ ಆದಿವಾಸಿಗಳ ಅಲ್ಪಸಂಖ್ಯಾತರ ಅದೃಷ್ಟದಿಂದಾಗಿ ಬಿಜೆಪಿ ಸರ್ಕಾರನ ತೊಲಗಿಸಿದ್ದೀವಿ. ಆದರೆ ಆ ನಂತರ ಬಂದಂತ ಸಿದ್ದರಾಮಯ್ಯ ಸರ್ಕಾರ ಇದನ್ನ ಕಾನೂನು ತರ್ತಾರೆ. ಅದಕ್ಕೆ 2023 ಮಾರ್ಚ್ ತಿಂಗಳಲ್ಲಿ ತಿದ್ದುಪಡಿ ತರ್ತಾರೆ. ಕಂದಾಯ ಕಾಯ್ದೆಯ 94E section ಜಾರಿ ತರೋದ್ರ ಮೂಲಕ ಏನು ಈ ಹಿಂದೆ ಏನು ಪ್ರಸ್ತಾಪ ಇತ್ತು, ಬಿಜೆಪಿ ಸರ್ಕಾರ ಜಾರಿ ತಂದಂತ ಪ್ರಸ್ತಾವನೆಯನ್ನ ಇವರು ಕಾರ್ಯಗತಗೊಳಿಸ್ತಾರೆ.
ಒಂದ್ ಕಡೆ ಬಡವರನ್ನ ಕಡೆಗಣಿಸಿ ಶ್ರೀಮಂತರ ಪರವಹಿಸುವಂತದನ್ನ ಧಿಕ್ಕರಿಸುವ ಒಂದು ಉದ್ದೇಶದಿಂದ ಇವತ್ತು ಈ ಒಂದು ಸಮಾವೇಶಗಳನ್ನ ಮಾಡ್ಕೊಂಡಿದ್ದೀವಿ. ಇದು ಒಂದು ಉದಾಹರಣೆಗೆ ಅಷ್ಟೇ. ಮುಂದೆ ದಿನ ಇದಕ್ಕಿಂತ ಬಹಳ ಬೃಹತ್ ಹೋರಾಟಗಳನ್ನ ಮಾಡ್ಬೇಕಂತ ಅನಿವಾರ್ಯತೆಗಳು ಬರ್ಬಹುದು ಅಂತ ಅಂದ್ಕೊಳ್ತಿದ್ದೀನಿ. ಅದರಿಂದಾಗಿ ಸ್ನೇಹಿತರೆ, ಇವತ್ತು ನಾವು ಪ್ರತಿಯೊಬ್ಬರ ಕೂಗು, ಇವತ್ತು ನಾವು ಏನಲ್ಲಿ ಸಂವಿಧಾನಿಕವಾಗಿ ನಾವು ಹೋರಾಟ ಮಾಡ್ತಿದ್ದೀವಿ ಮತ್ತೆ ನಮ್ಮ ಹಕ್ಕನ್ನು ಕೇಳ್ತಿದ್ದೀವಿ, ಆ ಹಕ್ಕು ನ್ಯಾಯಬದ್ಧವಾಗಿರುವಂತದ್ದು. ಇದನ್ನು ಇವತ್ತು ಸರ್ಕಾರ ನಿರಾಕರಿಸ್ತಾ ಮಹದಾಯಿ ವಿವರಣೆಗಳ ಮಾಡ್ತಿದ್ದಾರೆ. ಇವತ್ತು ಶ್ರೀಮಂತರಿಗೆ ಇವತ್ತು ಏನು ಭೂಗುತ್ತಿಗೆ ಒಂದು ನಿಯಮಗಳನ್ನ ತರಬೇಕಾಗಿತ್ತು, ಅದನ್ನ ಬಹಳ ತರತುರಿಯಿಂದ ಒಂದು ತಿಂಗಳಲ್ಲೇ ಅದಕ್ಕೆ ಆದೇಶಗಳನ್ನ ಮಾಡಿ ತಕ್ಷಣದಲ್ಲಿ ಅದನ್ನ ಪಾಸ್ ಮಾಡುವಂತ ಕೆಲಸಗಳನ್ನ ಮಾಡಿದೆ. ಈ ನಮ್ಮ ಬಡವರು ಬರೀ ವೋಟರ್ಸ್ಗಳಾಗಿದ್ದೀವಿ. ಇವತ್ತು ಈ ಸರ್ಕಾರ ನಮ್ಮನ್ನು ಯಾವ ರೀತಿ ಆಗ್ತಿದೆ ಅಂದ್ರೆ, ಈ ದೇಶಕ್ಕೆ ಸ್ವತಂತ್ರ ಬಂದರೂ ಕೂಡ ಬಡವರಿಗೆ ಇನ್ನೂ ಕೂಡ ಸ್ವತಂತ್ರ ಬರಲಿಲ್ಲ. ಶ್ರೀಮಂತರು ಅವರಿಗೆ ಬೇಕಾದಂತ ರೀತಿಯಲ್ಲಿ ಭೂಮಿ, ಅಧಿಕಾರ, ಅಂತಸ್ತು ಎಲ್ಲನೂ ಕೂಡ ಪಡ್ಕೊಳ್ತಿದ್ದಾರೆ. ಆದ್ರೆ ಬಡವರಿಗೆ ಇಲ್ಲಿ ಯಾವುದನ್ನು ಕೊಡ್ತಿಲ್ಲ.
ಹೊರ ರಾಜ್ಯದವರಿಗೆ, ವಿದೇಶಿಗಳಿಗೆ ಕೊಡಗು ಪ್ರಕೃತಿಯ ಸೌಂದರ್ಯ ಇರತಕ್ಕಂತಹ ಒಂದು ಜಿಲ್ಲೆ ಅಂತೇಳಿ ಅವ್ರು ಅನ್ಕೊಂಡ ಮಾತ್ರ ಅಲ್ಲ, ಕೊಡಗು ಅತ್ಯಂತ ಸಂಪದ್ಭರಿತವಾಗಿರತಕ್ಕಂಥ ಜಿಲ್ಲೆ. ಕೊಡಗಿನ ಕರಿಮೆಣಸು, ಕೊಡಗಿನ ಕಾಫಿ, ಕೊಡಗಿನ ಏಲಕ್ಕಿ, ಕೊಡಗಿನ ಅಡಿಕೆ, ಈ ರೀತಿ ಸರ್ಕಾರಕ್ಕೆ ಅತ್ಯಂತ ಹೆಚ್ಚು ತೆರಿಗೆಯನ್ನ ಕಟ್ಟತಕ್ಕಂತಹ ಜಿಲ್ಲೆ, ಅತ್ಯಂತ ಸಂಪದ್ಭರಿತವಾಗಿರತಕ್ಕಂಥ ಜಿಲ್ಲೆ. ಬಂಧುಗಳೇ, ಈ ಜಿಲ್ಲೆಯ ಸಂಪದ್ಭರಿತವಾಗಿರತಕ್ಕಂಥ ಜಿಲ್ಲೆಯನ್ನ ಮಾಡಿರ್ತಕ್ಕಂಥವರು ಯಾರು ಅನ್ನೋದು ನಮ್ಮ ಮುಂದೆ ಇರತಕ್ಕಂಥ ಪ್ರಶ್ನೆ. ಕೊಡಗು ಜಿಲ್ಲೆಯ ಕಾಫಿ ಮತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಅದಕ್ಕೆ ಬೆಲೆಯನ್ನ ಕೊಟ್ಟಿರತಕ್ಕಂಥದ್ದು, ಅದು ಹೆಚ್ಚು ಉತ್ಪನ್ನ ಮಾಡ್ತಾ ಇರತಕ್ಕಂಥದ್ರ ಹಿಂದೆ ಅದರ ಶ್ರಮ, ಈ ಕೂತಿರತಕ್ಕಂಥ ಈ ಜಿಲ್ಲೆಯ ಆದಿವಾಸಿಗಳ ಶ್ರಮ ಇದೆ, ಇಲ್ಲಿ ಕೂತಿರತಕ್ಕಂಥ ದಲಿತರ ವಿಭಾಗದ ಜನರ ಶ್ರಮ ಇದೆ, ಇಲ್ಲಿರ್ತಕ್ಕಂಥ ದುಡಿಯುವ ವರ್ಗದ ಶ್ರಮ ಇದೆ. ಅಂದ್ರೆ ಈ ಜಿಲ್ಲೆಯ ಸಂಪತ್ತನ್ನು ಸೃಷ್ಟಿ ಮಾಡಿರ್ತಕ್ಕಂಥವರು ಯಾರು? ಈ ಜಿಲ್ಲೆಯಲ್ಲಿರ್ತಕ್ಕಂಥ ದೊಡ್ಡ ದೊಡ್ಡ ಶ್ರೀಮಂತರಲ್ಲ, ಇಲ್ಲಿರ್ತಕ್ಕಂಥ ದುಡಿಯುವ ವರ್ಗ ತನ್ನ ಇಡೀ ಜೀವನವನ್ನ, ಕೆಲಸವನ್ನ ನಿರ್ವಹಿಸಿ, ಬೆವರನ್ನ ಇಳಿಸಿ, ರಕ್ತವನ್ನ ಕೊಟ್ಟು ಇವತ್ತು ಕೊಡಗು ಜಿಲ್ಲೆಯನ್ನ ಸಂಪತ್ಭರಿತವಾಗಿ ಮಾಡಿದ್ದಾರೆ. ಆದ್ರೆ ಆ ಜಿಲ್ಲೆಯಲ್ಲಿರ್ತಕ್ಕಂಥ ದುಡಿಯುವ ವರ್ಗಕ್ಕೆ ತನ್ನ ಹೆಂಡತಿ ಮಕ್ಕಳನ್ನ ಸಂರಕ್ಷಣೆ ಮಾಡಲಿಕ್ಕೆ, ತನ್ನ ಹೆಂಡತಿ ಮಕ್ಕಳನ್ನ ಬಿಸಿಲು ಮಳೆಯಿಂದ ಸಂರಕ್ಷಣೆ ಮಾಡಿಕೊಳ್ಳಿಕ್ಕೆ 3 ಸೆಂಟ್ ಜಾಗವನ್ನ ಕೊಡ್ಲಿಕ್ಕೆ ಸಾಧ್ಯವಾಗದಿರತಕ್ಕಂಥ ಜಿಲ್ಲೆ ಇವತ್ತು ನಮ್ಮ ಜಿಲ್ಲೆ.
ನಮ್ಮ ಮತಗಳನ್ನ ನಾವು ಕ್ರೋಢೀಕರಣ ಮಾಡಿ ಅವ್ರನ್ನ ನಮ್ಗೆ ಬಹುಶಃ ಅವರಿಂದ ಹೆಚ್ಚು ಉಪಯೋಗ ಆಗ್ಬೋದು ಅಂತ ಹೇಳಿ ನಾವು ಅವ್ರನ್ನ ಗೆಲ್ಸಿದ್ವಿ. ಶಾಸಕರೇ, ನೀವು ಏನು ಬಡವರ ವಿರುದ್ಧವಾದ, ಆದಿವಾಸಿಗಳ ವಿರುದ್ಧವಾದ, ದಲಿತರ ವಿರುದ್ಧವಾದ, ನಿವೇಶನ ರಹಿತರ ವಿರುದ್ಧವಾದ ಕಾನೂನನ್ನ ನೀವು ಜಾರಿಗೊಳಿಸಿದ್ದೆ ಆದ್ರೆ ಬಹುಶಃ ನಿಮ್ಮ ಸ್ಥಾನವೂ ಕೂಡ ಕಳೆದೋಗ್ತದೆ ಅನ್ನೋದನ್ನ ನೀವು ಯಾರು ಕೂಡ ಮರಿಬೇಡಿ ಅಂತ ನಾನು ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇವತ್ತು ಲೈನ್ ಮನೆಗಳಲ್ಲಿ ವಾಸ ಮಾಡ್ತಕ್ಕಂಥ ಜನ, ತೋಟ ಮಾಲೀಕರ ಅಧೀನದಲ್ಲಿ ಇರ್ತಕ್ಕಂಥ ಜನ ಯಾವ ರೀತಿ ಇವತ್ತು ವಾಸ ಮಾಡ್ತಾ ಇದ್ದಾರೆ. ಈಗಾಗಲೇ ಗೊತ್ತಾಯ್ತು, ನಿಮ್ಗೆ ಗೊತ್ತಿದೆ, ವಿರಾಜಪೇಟೆಯ ಚಂಬೆಬೆಳ್ಳೂರಿನಲ್ಲಿ ಒಂದು ಹಲಸಿನ ಚಿಕ್ಕ ಕಾಯಿಯನ್ನು ಕುಯ್ಲಿಕ್ಕೆ ಹೋದಾಗ ಅವನ್ನ ಗುಂಡಿಟ್ಟು ಕೊಂದಿದ್ದಾರೆ ಒಬ್ಬ ಮೇಲ್ಜಾತಿ ವರ್ಗದ ಜನ. ಏನಿದು, ಯಾಕೆ ಹೀಗೆ ಮಾಡ್ತಾ ಇದ್ದೀರಿ? ನಾವು ಕೋಳಿ, ಕುರಿ, ಹಂದಿಗಳಿಗಿಂತ ಕಡೆಯಾಗಿ ನಿಮಗೆ ಕಾಣಿಸ್ತಾ ಇದೀವಾ? ಬಡವರು ಅಂದ್ರೆ ನೀವು ಏನು ತಿಳ್ಕೊಂಡಿದ್ದೀರಿ?
ದೇಶ ವಿದೇಶಗಳಲ್ಲಿ ನಡೆದಂತ ಕ್ರಾಂತಿಯನ್ನ ನೀವು ಚೂರು ಯೋಚನೆ ಮಾಡ್ಕೊಳ್ಳಿ. ಬಡವರು ನಾವು ಸುಮ್ಮನೆ ಕೂರಲ್ಲ.
ಏನು 20 ವರ್ಷದಿಂದ ಇದೇ DC ಕಚೇರಿಗೆ ಬಂದು ಹಲವಾರು ಬಾರಿ ನನ್ನ ಹತ್ರ ದಾಖಲಾತಿ ಇದೆ, ನಿವೇಶನ ಬಗ್ಗೆ ದಾಖಲಾತಿ ಇದೆ. ಇವತ್ತು ಏನು ನಮ್ಮ ಟ್ಯಾಕ್ಸ್ ನಿಂದ ಇವತ್ತೇನು ಸಂಬಳ ತಗೊಂಡು ಇಲ್ಲಿ ಮೇಲೆ ಕೂತಿದಾರಲ್ಲ, DC ಆಗ್ಲಿ AC ಆಗ್ಲಿ, ಯಾರಾದ್ರೂ ಇವತ್ತು ನಮ್ಮ ಕಾರ್ಮಿಕರ ಬಗ್ಗೆ, ದೀನದಲಿತರ ಬಗ್ಗೆ ಅವರ ಒಂದು ನಮ್ಮ ನಾಯಕರುಗಳ ಕರೆದು ಮಾತಾಡುವಂತ ಯೋಗ್ಯತೆ ಈ DC ಅವರಿಗಿಲ್ಲ, ಈ AC ಅವರಿಗಿಲ್ಲ. ಯಾಕಂದ್ರೆ ಇವತ್ತು ನಮ್ಮ ಟ್ಯಾಕ್ಸ್ ಮುಖಾಂತರ ಇವತ್ತು ಅವರು ಪೇಮೆಂಟ್, ಅವರು ಇವತ್ತು ಸಂಬಳ ತಗೊಳ್ಳೋದು, ನಮ್ಮ ಸಮಸ್ಯೆ ಬಗೆಹರಿಸಲಿಕ್ಕೆ ಇವತ್ತು ಅಲ್ಲಿ ಕೂತಿರೋದು. ಯಾವ ರಾಜಕೀಯದ ಸಮಸ್ಯೆ ಬಗೆಹರಿಸಲಿಕ್ಕೆ ಕೂತಿಲ್ಲ ಅವರು. ನಮ್ಮ ಕೊಡಗಿನ ಏನು ಮೂಲಭೂತ ಸೌಕರ್ಯ ಇದೆ ಅದನ್ನ ಅರ್ಥ ಮಾಡಿಕೊಂಡು ಅದ್ರ ಬಗ್ಗೆ ಇಲ್ಲಿ ಕೂತಿರೋದು. ಅದಕ್ಕೋಸ್ಕರ ಅವರೇನು ಸಂಬಳ ತಗೊಂಡು ಅವರ ಹೆಂಡತಿ ಮಕ್ಕಳನ್ನ ರಾಜವಂಶಕ್ಕೆ ತಿರುಗಲಿಕ್ಕೆ ಇಲ್ಲಿ ನಮ್ಮ ಜಿಲ್ಲಾಧಿಕಾರಿ ಬಂದು ಕೂತಿಲ್ಲ. ಮಾನ್ಯ ಜಿಲ್ಲಾಧಿಕಾರಿಯವರೇ, ನಿಮಗೋಸ್ಕರ ಮಾನ್ಯ CS ಅವರಿಗೆ ನಾವು ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಯಾಕೆಂತಂದ್ರೆ ರಾಜಕೀಯದವರ ಆಟಕ್ಕೆ ನೀವು ಮರಿಬೇಡಿ. ನೀವೇನು ಕಾನೂನುಬದ್ಧವಾಗಿದೆ ಇವತ್ತು ಏನು ಭೂಮಾಲೀಕರಿಂದ ಮತ್ತು ಏನು ಇವತ್ತು ನಿವೇಶನ ಮನೆ ಇಲ್ಲದೆ ಸ್ವಾತಂತ್ರ್ಯ ಬಂದು 75 ವರ್ಷ ಆದ್ರೂ ಇಲ್ಲಿ ನಮ್ಮ ಕೊಡಗಿನಲ್ಲಿ ಒಂದು ನಿವೇಶನ ಕೊಡ್ಲಿಕ್ಕೆ ನಿಮಗೆ ಯೋಗ್ಯತೆ ಇಲ್ಲ. ಇದು ನಿಮ್ಮ ಕೆಲಸ, ಇದು ಸರ್ಕಾರ ಕೆಲಸ ಅಲ್ಲ. ನೀವು ಜಾಗವನ್ನು ಗುರುತು ಮಾಡಬೇಕು. ನೀವೇನು ಬೊಗಳ್ತೀರಿ, ನಾವು ಪಂಚಾಯತಿ ಹೋದಾಗ ನೀವು ಜಾಗವನ್ನು ಗುರುತು ಮಾಡಿ ಅಂತ ನೀವು ಹೇಳ್ತಿದ್ರಿ. ನಿಮಗೆ ಮಾನವ ಮರ್ಯಾದೆ ಏನಾದ್ರೂ ಇದೆಯಾ? ನಮ್ಮ ಟ್ಯಾಕ್ಸ್ ಇಂದ ನೀವು ಸಂಪಾದನೆ ಮಾಡ್ತಾ ಇದ್ದೀರಿ, ನಮ್ಮ ಟ್ಯಾಕ್ಸ್ ಇಂದ ನೀವು ಇವತ್ತು ಪೇಮೆಂಟ್ ತಗೊಂಡು ನಿಮ್ಮ ಹೆಂಡತಿ ಮಕ್ಕಳನ್ನ ಸಾಕ್ತೀರಿ. ಇದು ನಿಮ್ಮ ಎಚ್ಚರಿಕೆ ಇರಲಿ ಬಂಧುಗಳೇ. ಯಾಕೆಂತಂದ್ರೆ ಮಾನ್ಯ ಜಿಲ್ಲಾಧಿಕಾರಿಯವರು ಇಷ್ಟವರೆಗೆ 75 ವರ್ಷ ಸ್ವಾತಂತ್ರ್ಯ ಬಂದ್ರು ಇಲ್ಲಿ ಜಿಲ್ಲಾಧಿಕಾರಿಗಳು ಬಂದ್ಬಿಟ್ಟು ಏನು ಇವತ್ತು ನಮ್ಮ ಕಾರ್ಮಿಕ ಮುಖಂಡರ ಅಲ್ಲ ದಲಿತ ಮುಖಂಡರ ಒಂದು ದಿವಸ ಇಲ್ಲಿ ಕರೆದು ಸಭೆ ಮಾಡಿ ಏನು ನಿಮ್ಮ ಸಮಸ್ಯೆ ಕೇಳಲಿಕ್ಕೆ ಯೋಗ್ಯತೆ ಇಲ್ಲ ಅಂತ ಜಿಲ್ಲಾಧಿಕಾರಿಯವರು ಮತ್ತೆ AC ಅವರು. ಯಾಕಂತಂದ್ರೆ ಇದೇ ರಾಜಕೀಯ ಬೇರೆ ಏನಾದ್ರು ನಾಟಕ ಇದ್ರೆ ಇವತ್ತು ಅವರು ಅವರ ಬಗ್ಗೆ ಸ್ಪಂದನೆ ಮಾಡ್ತಾರೆ. ಇವತ್ತು ಹೇಳಿದ್ರಲ್ಲ ಗುತ್ತಿಗೆ, ಇವತ್ತು 1,000 ನಾವು 25,000 ಕೊಡ್ತೀವಿ, ನಿಮಗೆ ಕೊಡಿ, ನಾವು ನಿಮಗೆ ಕಾಗದ ಬರ್ದಿದ್ದೀವಿ, ನೀವು ಆ ಕಾಗದಕ್ಕೆ ಯಾಕೆ ಉತ್ತರ ಕೊಡ್ತಿಲ್ಲ? ಬರೀ ನಾಟಕ ಮಾಡ್ತಿದ್ರಿ.
ಈ ಹಿಂದಿನ ಸರ್ಕಾರ ಏನು ಭೂಗುತ್ತಿಗೆ ಆದೇಶವನ್ನ ಕೊಟ್ಟಿತ್ತು, ಅದನ್ನೇ ಈ ಕಾಂಗ್ರೆಸ್ ಸರ್ಕಾರ ಇವತ್ತು ಭೂಗುತ್ತಿಗೆಯನ್ನ ಕೊಡ್ಬೇಕು ಅಂತ ಹೇಳಿದ ಸರ್ಕಾರ ಯಾವತ್ತು ಆದೇಶ ಕೊಡ್ತೋ ಆ ತಕ್ಷಣ ನಾವೊಂದು ಮೂರು ನಾಯಕರುಗಳು ಕೂತು ಚರ್ಚೆ ಮಾಡಿ ಈ ಬಗ್ಗೆ ಏನ್ ಮಾಡಬೇಕು ಅಂತ ನಿರ್ಣಯವನ್ನ ಕೈಗೊಳ್ತೇವೆ. ಆ ಸಮಯದಲ್ಲಿ ನಾವೆಲ್ಲ ಈ ಕೊಡಗು ಜಿಲ್ಲೆಯ ಹಾಗೂ ಹಾಸನದ ಚಿಕ್ಕಮಗಳೂರಿನ ಎಲ್ಲಾ ಸಂಘಟನೆಗಳ ಪ್ರಮುಖರನ್ನ ಭೇಟಿ ಮಾಡಿ ನಾವು ಮಾತಾಡ್ತೇವೆ. ಅವ್ರು ಯಾರು ಕೂಡ ಸಹಕಾರ ಕೊಡ್ಲಿಲ್ಲ. ಅವತ್ತು ನನ್ಗೆ ತುಂಬಾ ನೋವಾಯ್ತು. ನಾವು ಮೂರು ನಾಯಕರು ಕೂತ್ಕೊಂಡು ಈ ಬಗ್ಗೆ ಅಂದ್ರೆ ಏನ್ ಮಾಡ್ಬೇಕು ಅಂತ ಚರ್ಚೆ ಮಾಡಿದಾಗ ನಾವು ಕೊನೆಗೆ ಹೋಗ್ತೇವೆ, ಇದಕ್ಕೆ ಪರಿಹಾರ ಕಾನೂನು ಹೋರಾಟ. ಕೊನೆಗೆ ನಾವು ಹೈಕೋರ್ಟ್ ಒಬ್ಬ ವಕೀಲರನ್ನ ಭೇಟಿ ಮಾಡಿ ಮಾತಾಡ್ತೇವೆ. ಅವ್ರು ಕೂಡ ಅವ್ರು ಸಮಯ ಕೊಟ್ರು. ಈ ಏನು ಇದಕ್ಕೆ ಸೂಕ್ತ ದಾಖಲಾತಿಗಳು ಕೊಡಬೇಕು ಅನ್ನೋ ಒಂದು ಸಮಯ ಕೊಟ್ಟರು. ಆ ಸಮಯದ ಅವಧಿಯಲ್ಲಿ ನಾವು ಕೆಲವು ಮುಖಂಡಗಳನ್ನ ಭೇಟಿ ಮಾಡ್ತಾ ಆದ ತಕ್ಷಣ ಎಲ್ಲ ಮುಖಂಡಗಳು ಈ ಜಿಲ್ಲೆಯಿಂದ ಎಚ್ಚರವಾಗಿ ಈ ಹೋರಾಟಕ್ಕೆ ಸಹಕಾರ ಕೊಟ್ಟಿದ್ದು ನನಗೆ ತುಂಬಾ ಸಂತೋಷ.
ಎಲ್ಲರೂ ಒಗ್ಗಟ್ಟಿನಿಂದ ನಮ್ಮ ಬಡತನವನ್ನು ನಿವಾರಿಸಿ, ನಮಗೆ ಇರೋದಕ್ಕೆ ಸೂರಿಲ್ಲ, ಮನೆ ಜಾಗ ಕೊಡಿ, ಮನೆ ಹಕ್ಕುಪತ್ರ ಕೊಡಿ ಮತ್ತು ನಮ್ಮ ಬಡತನವನ್ನು ನಿವಾರಿಸಿಕೊಳ್ಳಲು ಒಂದು ಸೂರು ಮತ್ತೊಂದು ಊರು ಇವೆರಡೂ ಇರಬೇಕು ಅನ್ನುವ ಒಂದು ಕಾರ್ಯಕ್ರಮದಲ್ಲಿ ನಾವು ಈ ಒಗ್ಗಟ್ಟನ್ನ ಕಾಪಾಡಿಕೊಂಡು ಇನ್ನು ಮುಂದೆ ನಾವು ಹೋರಾಟ ಮಾಡಬೇಕಾಗಿದೆ. ಅಧಿಕಾರಿಗಳಿಗೆ ತಿಳಿಸುವುದೇನೆಂದರೆ, ಈ ಗ್ರಾಮ ಗ್ರಾಮಗಳಲ್ಲಿ ಮನೆ ನಿವೇಶನ ಇಲ್ಲ, ಮನೆ ಇಲ್ಲ, ಭೂಮಿ ಇಲ್ಲ ಅಂತ ಹೇಳುವುದನ್ನ ಕೊಡಗು ಜಿಲ್ಲೆಯಲ್ಲಿ ಸಾಕಷ್ಟು ಬೈಕಾರಿ ಜಾಗಗಳಿದೆ. ಅದನ್ನ ಸರ್ವೆ ಮಾಡೋದ್ರ ಮೂಲಕ ಅತಿಕ್ರಮಣ ಆಗಿದ್ರೆ ಅದನ್ನು ತೆರವುಗೊಳಿಸಿ ಇಲ್ಲದಿರ್ತಕ್ಕಂಥ ಬಡವರಿಗೆ ದಯಮಾಡಿ ನೀವು ಮಂಜೂರಾತಿಯನ್ನ ತಾಲೂಕು ತಹಸೀಲ್ದಾರರು, ಜಿಲ್ಲಾಧಿಕಾರಿಗಳು, ಅಸಿಸ್ಟೆಂಟ್ ಕಮಿಷನರು, ಈ ಅಧಿಕಾರಿಗಳು ಮಾಡಬೇಕಾಗಿದೆ. ಈ ಅಧಿಕಾರಿಗಳು ಮಾಡೋದಕ್ಕೆ ಆಡಳಿತ ನಡೆಸ್ತಕ್ಕಂಥ ಆಡಳಿತ ಸರ್ಕಾರ ಅಥವಾ ಜಿಲ್ಲಾಧಿಕಾರಿಗಳು ಮನಸ್ಸು ಮಾಡಿ ಇದನ್ನು ಆದೇಶ ಮಾಡಬೇಕು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.